ಕಥೆ 5, ಅಗಸನ ಬೇನೆ. ಸೈನಿಕನು ಅರಮನೆಗೆ ಹೋಗುವ ವೇಳೆಗೆ ಆಗಲೇ ತೋಟದಲ್ಲಿ ನಡೆದ ಎಲ್ಲ ಸಂಗತಿಯೂ ಅರಸರಿಗೆ ತಿಳಿದು ಬಂದಿತ್ತು. ಆ ಸೈನಿಕರಿಗೆ ಕೂಡ ತಿಳಿಯದ ಹಾಗೆ ಗೂಢಚಾರರು ಬಂದು ತೋಟದ ಮರಗಳ ಮರೆಯಲ್ಲಿ ನಿಂತು ನಡೆಯುತ್ತಿದ್ದುದೆಲ್ಲವನ್ನೂ ಆಗಾಗ್ಗೆ ಬಂದು ಅರಸರಿಗೆ ತಿಳಿಸುತ್ತಿದ್ದರು. ಪ್ರತಿಯೊಂದು ಸಲ ರಾಮಕೃಷ್ಣನ ಸುದ್ದಿ ಬಂದಾಗಲೂ ರಾಯರು ಮಂತ್ರಿಯ ಕಡೆ ತಿರುಗಿ, ನೋಡಿದಿರಾ, ಆತ ಯುಕ್ತಿವಂತ ಮಾತ್ರವಷ್ಟೇ ಅಲ್ಲ, ಅಪೂರ್ವವಾದ ಧೈರ್ಯವುಳ್ಳವನು ಎಂದು ತೋರುತ್ತದೆ ಎಂದು ಮೆಚ್ಚುಗೆಯನ್ನು ಸೂಚಿಸುತ್ತಿದ್ದರು. ಸೈನಿಕನು ಬಂದು ರಾಮಕೃಷ್ಣ ತಮ್ಮ ಕತ್ತಿಗಳಿಗೆ ಸಿಕ್ಕದಂತೆ ಪಾರಾಗಲು ನಡೆಸಿದ ಉಪಾಯವನ್ನು ಹೇಳಿದಾಗ ರಾಯರು, ಮಂತ್ರಿಗಳೇ, ಈತ ಯುಕ್ತಿವಂತ ಮಾತ್ರವಲ್ಲ, ಧೈರ್ಯಶಾಲಿ ಅಷ್ಟೇ ಅಲ್ಲ, ದೈವಭಕ್ತನೂ ಹೌದು. ದೈವವನ್ನು ನಂಬಿದವನಿಗೆ ವಿಪತ್ತಿನ ಭಯವೆಲ್ಲಿ ಬಂತು? ಇಂತಹ ಅಪೂರ್ವವಾದ ಗುಣಗಳಿಂದ ಕೂಡಿದವನನ್ನು ನಾವು ಸಂಪಾದಿಸಿಕೊಳ್ಳಬೇಕು. ಆದರೂ ಇನ್ನೊಂದು ಬಾರಿ ಪರೀಕ್ಷೆ ಮಾಡಿ ನೋಡುವುದು ಮೇಲಲ್ಲವೇ ಎಂದರು. ತಮ್ಮ ಮನಸ್ಸಿನಲ್ಲಿ ಇದ್ದುದನ್ನೇ ಮಂತ್ರಿ ಕೂಡ ಅನುಮೋದಿಸಲು ರಾಯರು ಆ ಸೈನಿಕರನ್ನು ಕುರಿತು, ಒಳ್ಳೆಯದು, ನಿಮ್ಮ ವರ್ತನೆಯನ್ನು ನಾನು ಒಪ್ಪಿಕೊಂಡಿದ್ದೇನೆ. ಆದರೆ ಆತನ ಧೈರ್ಯವನ್ನು ಇನ್ನೂ ಒಂದು ಬಾರಿ ಪರೀಕ್ಷೆ ಮಾಡಬೇಕಾಗಿದೆ. ಆದ್ದರಿಂದ ಹೋಗಿ ಆತನನ್ನು ಆನೆಯ ಕಾಲಿನಿಂದ ತುಳಿಸುವಂತೆ ಆಜ್ಞೆಯಾಗಿದೆ ಎಂದು ತಿಳಿಸಿ. ನಮ್ಮ ಉದ್ಯಾನವನದ ಆಚೆಯ ಮಾರ್ಗದಲ್ಲಿ ಒಂದು ಹಳ್ಳ ತೆಗೆದು ಅದರಲ್ಲಿ ಕತ್ತಿನವರೆಗೂ ಅವನನ್ನು ಹುಗಿದು ಸಂಧ್ಯಾಕಾಲದಲ್ಲಿ ಆನೆಯ ಕಾಲಿನಿಂದ ಆತನ ತಲೆಯನ್ನು ತುಳಿಸಲಾಗುವುದೆಂದು ತಿಳಿಸಿ. ಈ ಪರೀಕ್ಷೆಯಲ್ಲಿ ಕೂಡ ಆತನು ಕಡೆಯವರೆಗೂ ಧೈರ್ಯದಿಂದ ಇದ್ದರೆ ಆತನನ್ನು ರಾತ್ರಿ ರಾಜಸಭೆಗೆ ಕರೆದು ತನ್ನಿ. ಹಾಗಿಲ್ಲದೆ ಆತನು ಎಳ್ಳಷ್ಟಾದರೂ ಅಂಜಿದಂತೆ ತೋರಿದರೆ ಊರಿಂದ ಆಚೆಗೆ ಹೋಗ ಹೇಳಿ ಎಂದರು. ಸೈನಿಕರು ಉದ್ಯಾನವನಕ್ಕೆ ಹೋಗಿ ಬಹು ದುಃಖ ಪಡುವವನಂತೆ ಮೋರೆಯನ್ನು ಸಪ್ಪಗೆ ಮಾಡಿಕೊಂಡು ರಾಮಕೃಷ್ಣನ ಎದುರಿಗೆ ನಿಂತು, ಅಯ್ಯ, ವಿಧಿಯನ್ನು ಯಾರು ಮೀರಲಾದೀತು? ನಮ್ಮ ಅರಸರಿಗೆ ಅವರು ಹಿಡಿದದ್ದೇ ಹಠ. ನೀನು ಕತ್ತಿಯ ಏಟಿನಿಂದ ಪಾರಾದರೂ ನಿನಗೆ ಮರಣ ತಪ್ಪುವಂತಿಲ್ಲ. ನಿನಗೆ ಬಹು ಇಷ್ಟವಾದ ನೀರಿನ ಮರಣ ಕೂಡ ಪ್ರಾಪ್ತವಾಗುವಂತಿಲ್ಲ. ನಿನ್ನನ್ನು ಆನೆಯ ಕಾಲಿನಿಂದ ತುಳಿಸುವಂತೆ ಅರಸರು ಆಜ್ಞೆ ಮಾಡಿದ್ದಾರೆ ಎಂದು ಹೇಳಿ ನಿಟ್ಟುಸಿರು ಬಿಟ್ಟ. ಅದಕ್ಕೆ ರಾಮಕೃಷ್ಣ ಮೃದುವಾಗಿ ನಗುತ್ತಾ, ಇದಕ್ಕೆ ಇಷ್ಟು ವ್ಯಸನ ಏಕಯ್ಯ? ನೀನು ನಿಟ್ಟುಸಿರು ಬಿಡುವುದನ್ನು ನೋಡಿದರೆ ನಿನಗೇ ಮರಣದಂಡನೆ ವಿಧಿಸಿದ್ದಾರೋ ಎಂದು ಸಂಶಯ ಪಡುವ ಹಾಗಿದೆ. ನನಗೆ ಇದುವರೆಗೆ ದೈವದಲ್ಲಿ ನಂಬಿಕೆ ತಪ್ಪಿಲ್ಲ. ಪ್ರಹ್ಲಾದನ ಕತೆ ಕೇಳಿಲ್ಲವೇ ನೀನು? ಅದರ ಹಾಗೆಯೇ ಇದೂ ಕೂಡ ಮಹಾತಾಯಿಯ ಪ್ರೇರೇಪಣೆಯಂತೆ ಅರಸರು ನನಗೆ ಒಡ್ಡುತ್ತಿರುವ ಪರೀಕ್ಷೆ ಇರಬಹುದು. ಅದೂ ಅಲ್ಲದೆ ತಬ್ಬಲಿಯಾಗಿದ್ದರೂ ಇದುವರೆಗೆ ನಗುನಗುತ್ತಾ ಬೆಳೆದವನು, ನಮ್ಮ ತೆನಾಲಿಯವರನ್ನೆಲ್ಲ ನಗಿಸುತ್ತಾ ಬೆಳೆಸಿದವನು. ಸಾಯುವ ಕಾಲದಲ್ಲಿ ಈಗ ಅಳುವುದನ್ನು ಕಲಿಯಲೇನು? ಎಲ್ಲಿ ಎಲ್ಲಿ ಹಾರೇತ ಗುದ್ದಲಿತ ಹಳ್ಳವನ್ನು ತೆಗೆಯೋಣ. ಕುತ್ತಿಗೆವರೆಗೂ ನನ್ನನ್ನು ನಾನೇ ಹೂತುಕೊಳ್ಳುತ್ತೇನೆ, ಮಣ್ಣು ಮುಚ್ಚಿಕೊಳ್ಳುತ್ತೇನೆ. ಭೂಮಿ ತಾಯಿಯ ಬಲವಾದ ತೋಳಿನ ಬಿಗಿತದಲ್ಲಿ ನಾನು ಸಿಕ್ಕಿಕೊಂಡ ಮೇಲೆ ನೀವು ಹೋಗಿ ಆನೆಯನ್ನು ಕರೆದುಕೊಂಡು ತನ್ನಿ. ಅಷ್ಟರೊಳಗೆ ದೇವರು ಇದ್ದಾನೆ. ಏನೇನೋ ಆಗುತ್ತದೋ ಆಗಲಿ. ಅನಂತರ ಅರಸರಾಜ್ಞೆಯಂತೆ ಅರಮನೆಗೆ ಹೋಗಿ ಬಂದ ಸೈನಿಕ ಇನ್ನೊಬ್ಬನ ಮುಖ ನೋಡಿ ರಾಮಕೃಷ್ಣನಿಗೆ ಕಾಣದ ಹಾಗೆ ಕಣ್ಣು ಮಿಟುಕಿಸಿ ನಕ್ಕ. ಈ ಹೊಸ ನಾಟಕದ ಗುಟ್ಟು ಅವನಿಗೂ ತಿಳಿದು ಹೋಯಿತು. ಮೂವರು ಹಾರೆ, ಗುದ್ದಲಿ, ಪಿಕಾಸಿಗಳನ್ನು ಉದ್ಯಾನ ಪಾಲಕನ ಮನೆಯಿಂದ ತೆಗೆದುಕೊಂಡು ಹೊರಗಿನ ಮಾರ್ಗಕ್ಕೆ ಬಂದರು. ನನ್ನ ಮನೆ ನಾನೇ ಕಟ್ಟಿಕೊಳ್ಳುತ್ತೇನೆ ಎಂದು ರಾಮಕೃಷ್ಣ ಗುಣಿ ಅಗೆಯತೊಡಗಿದ. ನಾವು ಯಥಾಶಕ್ತಿ ಸಹಾಯ ಮಾಡುತ್ತೇವೆ ಎಂದು ಅವರು ಅಗೆದು ಬಿದ್ದಿದ್ದ ಮಣ್ಣನ್ನು ಹೊರಗೆ ತೆಗೆದು ಗುಣಿಯನ್ನು ಇನ್ನೂ ಆಳವಾಗಿ ಮಾಡುತ್ತಿದ್ದರು. ಸಾಕಷ್ಟು ಅಗೆದ ಮೇಲೆ ರಾಮಕೃಷ್ಣ ಹಳ್ಳದೊಳಗೆ ನೆಗೆದು ನಿಂತು ನೋಡಿದ. ಹಳ್ಳದ ಬಾಯಿ ಕುತ್ತಿಗೆಯ ಹತ್ತಿರಕ್ಕೆ ಬರುತ್ತಿತ್ತು. ರಾಮಕೃಷ್ಣ ಎರಡೂ ಕೈಗಳಿಂದ ಹಳ್ಳದೊಳಗೆ ಮಣ್ಣು ಎಳೆದುಕೊಂಡ. ಅವನ ಮೊಣಕಾಲಿನವರೆಗೂ ಮಣ್ಣು ತುಂಬಿಕೊಂಡಿತು. ರಾಮಕೃಷ್ಣ ಆಗ ತನ್ನ ಕೈಗಳನ್ನು ಹಳ್ಳದಲ್ಲಿ ಇಳಿಬಿಟ್ಟು ಉಳಿದಿರುವ ಮಣ್ಣನ್ನು ತಳ್ಳಿಬಿಡಿ ಎಂದ. ಉಳಿದ ಮಣ್ಣನ್ನು ಸೈನಿಕರು ಹಳ್ಳದೊಳಗೆ ತಳ್ಳಿ ಕೈಗಳಿಂದ ನೆಲವನ್ನು ಬಲವಾಗಿ ಗುದ್ದಿದರು. ರಾಮಕೃಷ್ಣನನ್ನು ಕುತ್ತಿಗೆಯವರೆಗೂ ಹೂಳಿಯಾಯಿತು. ರಾಮಕೃಷ್ಣ ನಗು ನಗುತ್ತಾ, ಸಣ್ಣ ಪಣ್ಣ ಆನೆ ತರಬೇಡಿ, ನನ್ನಂಥ ಮಹಾಪುರುಷನ ತಲೆ ತುಳಿಯಬೇಕಾದರೆ ಮಹಾ ಆನೆಯೇ ಬರಬೇಕು ಎಂದ. ಸೈನಿಕರು ಈಗ ನಗುವ ಹಾಗಲ್ಲ, ಇದುವರೆಗೆ ನಕ್ಕ ಹಾಗೂ ಅಲ್ಲ, ಆನೆ ಬಂದಾಗ ಗೊತ್ತಾಗುತ್ತದೆ ಅಯ್ಯನ ಬೇಳೆಕಾಳು ಎಂದು ಹೇಳುತ್ತಾ ಹಾರೆ, ಗುದ್ದಲಿ, ಪಿಕಾಸಿಗಳನ್ನು ಅಲ್ಲೇ ಬಿಟ್ಟು ಆನೆಯನ್ನು ಕರೆದು ತರುವುದಕ್ಕೆ ಊರಿಗೆ ಹೋದರು. ರಾಮಕೃಷ್ಣ ತಾನೇ ಅಗೆದ ಹಳ್ಳದಲ್ಲಿ ತಾನೊಬ್ಬನೇ ಎಷ್ಟು ಹೊತ್ತು ನಿಂತಿದ್ದನೋ ಅವನಿಗೆ ಕೂಡ ಗೊತ್ತಿಲ್ಲ. ಇದ್ದಕ್ಕಿದ್ದ ಹಾಗೆ ಯಾರೋ ಏನೋ ಮಾತನಾಡಿದ ಹಾಗಾಯಿತು. ಎದುರಿಗೆ ನೋಡಿದರೆ ಒಬ್ಬ ಅಗಸ ಬಟ್ಟೆಯ ಮೂಟೆಯನ್ನು ಬೆನ್ನಿಗೆ ಬಿಗಿದು ನಡು ಬಗ್ಗಿಸಿಕೊಂಡು ನಿಂತಿದ್ದ. ಅವನು ಬೆಳಗ್ಗೆ ಊರಿನಿಂದ ಕೊಳೆ ಬಟ್ಟೆ ಹೊತ್ತುಕೊಂಡು ಹೋದವನು ಹಗಲೆಲ್ಲ ನಡು ಬಗ್ಗಿ ಬಟ್ಟೆಯನ್ನು ನೀರಿನಲ್ಲಿ ನೆನೆಸಿ ನಡು ಬಗ್ಗಿ ಬಟ್ಟೆಗಳನ್ನು ಕಲ್ಲಿನ ಮೇಲೆ ಒಗೆದು ನಡು ಬಗ್ಗಿ ನೆಲದ ಮೇಲೆ ಬಟ್ಟೆಗಳನ್ನು ಒಣಗಹಾಕಿ ಪುನಃ ನಡು ಬಗ್ಗಿ ಅವುಗಳನ್ನು ಆರಿಸಿಕೊಂಡು ನಡುಬಗ್ಗಿ ಹೊತ್ತುಕೊಂಡು ಈಗ ಸಂಜೆ ಊರಿಗೆ ಹಿಂತಿರುಗುತ್ತಿದ್ದ. ಅವನು ರಾಮಕೃಷ್ಣನ ತಲೆ ಮಾತ್ರ ನೆಲದ ಮಟ್ಟದಿಂದ ಮೇಲೆ ಕಾಣುತ್ತಿದ್ದುದನ್ನು ನೋಡಿ, ನೀನು ಯಾರಯ್ಯ? ನಿನ್ನ ತಲೆ ಏಕೆ ಇಲ್ಲಿ ನೆಲದ ಮೇಲೆ ಇದೆ? ನಿನ್ನ ಕೈಕಾಲು ಮೈಕೈ ಎಲ್ಲ ಎಲ್ಲಿ ಇಟ್ಟು ಬಂದಿದ್ದೀಯಾ ಎಂದು ಕೇಳಿದ. ರಾಮಕೃಷ್ಣ ಒಂದು ಕ್ಷಣ ಅವನ ಮುಖವನ್ನು ನೋಡಿ, ಸರಿ, ಈ ಕುರಿಯನ್ನು ನಮ್ಮ ಮಹಾತಾಯಿಗೆ ಬಲಿಕೊಟ್ಟು ನಾನು ಪಾರಾಗುತ್ತೇನೆ ಎಂದುಕೊಂಡು, ಅಯ್ಯ, ನಾನು ನಿನ್ನ ಹಾಗೆ ಒಬ್ಬ ಅಗಸ. ನೀನು ಈಚೆ ಬದಿಯಲ್ಲಿ ಇದ್ದೀಯಾ, ನಾನು ಆಚೆ ಬದಿಯಲ್ಲಿ ಇದ್ದೇನೆ. ನೀನು ನನ್ನನ್ನು ನೋಡಿಲ್ಲವಾದರೂ ನಾನು ನಿನ್ನನ್ನು ದಿನವೂ ನೋಡುತ್ತಿದ್ದೇನೆ. ನನಗೂ ಪ್ರತಿದಿನ ಬಟ್ಟೆ ಹೊತ್ತು ಹೊತ್ತು ನಡು ಬಗ್ಗಿಯೇ ಹೋಗಿತ್ತು. ಬೆನ್ನಂತೂ ಒಂಟೆಯ ಬೆನ್ನಿನ ಹಾಗೆ ಬಾಗಿ ಹೋಗಿತ್ತು. ಆಗ ಯಾರೋ ಒಂದು ಉಪಾಯ ಹೇಳಿಕೊಟ್ಟರು. ಅವರು ಹೇಳಿದ ಹಾಗೆ ಇದೋ ಇಲ್ಲಿ ಈ ಹಳ್ಳ ಅಗೆದು ಇದರೊಳಗೆ ನನ್ನ ಮೈ ಕೈ ಕಾಲು ಎಲ್ಲವನ್ನು ಇಟ್ಟು ಈಗ ತಾನೇ ಸ್ವಲ್ಪ ಹೊತ್ತಿನ ಹಿಂದೆ ನಿಂತುಕೊಂಡೆ. ನಾನು ಅಗೆಯುವುದಕ್ಕೆ ಉಪಯೋಗಿಸಿದ ಹಾರೆ, ಗುದ್ದಲಿ, ಪಿಕಾಸಿ ಇನ್ನೂ ಅಲ್ಲೇ ಇದೆ ನೋಡು. ಈಗಾಗಲೇ ನನ್ನ ಬೆನ್ನು ನೆಟ್ಟಗೆ ಆಗಿರುವ ಹಾಗಿದೆ. ಎಲ್ಲಿ ನನ್ನ ಕತ್ತಿನ ಸುತ್ತಲೂ ಇರುವ ಮಣ್ಣನ್ನು ಸ್ವಲ್ಪ ಸಡಿಲಿಸು, ಬೆನ್ನಿನ ಗೂನು ವಾಸಿಯಾಗಿರುವುದೇನೋ ನೋಡೋಣ ಎಂದ.
ಮಾತನ್ನು ಕೇಳುತ್ತಾ ತಾನೂ ತನ್ನ ಬೆನ್ನಿನ ಗೂನನ್ನು ವಾಸಿ ಮಾಡಿಕೊಳ್ಳಬೇಕು ಎಂದು ಅಗಸನಿಗೆ ಆಸೆ ಹುಟ್ಟಿತು. ಬೇಗ ಬೇಗ ಹಳ್ಳದ ಮಣ್ಣನ್ನು ಕೆದಕಿ ಎತ್ತಿಹಾಕಿ ರಾಮಕೃಷ್ಣನಿಗೆ ಮೇಲೆದ್ದು ಬರಲು ಸಹಾಯ ಮಾಡಿದ. ರಾಮಕೃಷ್ಣ ಎದ್ದು ನಿಂತು ಎರಡು ಸಲ ಮೈ ಮುರಿದ. ಅವನ ದೇಹ ಬಾಣದ ಹಾಗೆ ನೇರವಾಗಿತ್ತು. ಅವನ ಮೈಯನ್ನು ಕಂಡು ಅಗಸನ ಕಣ್ಣು ಕುಣಿಯಿತು. ಅಯ್ಯಾ ಅಯ್ಯಾ, ನಾನೂ ನನ್ನ ಮೈಯನ್ನು ನೇರಪಡಿಸಿಕೊಳ್ಳಬೇಕು. ನಾನೂ ಈ ಹಳ್ಳದಲ್ಲಿ ಸ್ವಲ್ಪ ಹೊತ್ತು ನಿಲ್ಲುತ್ತೇನೆ. ನನಗೂ ಮಣ್ಣು ಹಾಕಿ ಮುಚ್ಚು ನಿನ್ನ ದಮ್ಮಯ್ಯ ಎಂದು ತಾನು ಬೆನ್ನಿಗೆ ಬಿಗಿದುಕೊಂಡಿದ್ದ ಬಟ್ಟೆಯ ಮೂಟೆಯನ್ನು ಕೆಳಗೆ ಇಳಿಸಿ ನೆಲದ ಮೇಲಿಟ್ಟು ಹಳ್ಳದೊಳಕ್ಕೆ ಧುಮುಕಿ ಸುತ್ತಲೂ ಮಣ್ಣನ್ನು ಎಳೆದುಕೊಂಡ. ರಾಮಕೃಷ್ಣ ಅವನ ಅವಿವೇಕಕ್ಕೆ ಮನಸ್ಸಿನಲ್ಲಿಯೇ ನಗುತ್ತಾ ಅವನ ಸುತ್ತಲೂ ಮಣ್ಣು ತುಂಬಿ ಕುತ್ತಿಗೆಯವರೆಗೂ ನೆಲವನ್ನು ಬಲವಾಗಿ ಗುದ್ದಿದ. ಅಗಸ ತಾನು ಕಳಚಿದ ಬಟ್ಟೆಯ ಮೂಟೆಯನ್ನು ನೋಡಿ, ಅಯ್ಯ, ಇದು ಅರಮನೆಯಲ್ಲಿ ಅರಸರಿಗೆ ತಲುಪಬೇಕಾದ ಬಟ್ಟೆಗಳ ಗಂಟು. ನನಗೋ ಈ ಬೆನ್ನು ನೆಟ್ಟಗಾಗಬೇಕೆಂಬ ಆತುರ. ಆದ ಕಾರಣ ನನ್ನ ಬದಲು ನೀನೇ ಇದನ್ನು ಅರಮನೆಗೆ ಮುಟ್ಟಿಸಿ ಬಂದು ರಾತ್ರಿಯಾಗುವುದರೊಳಗಾಗಿ ನನ್ನನ್ನು ಈ ಹಳ್ಳದಿಂದ ಮೇಲಕ್ಕೆತ್ತಿ ಉಪಕಾರ ಮಾಡುವಿಯಾ ಎಂದು ಗೋಗರೆದು ಬೇಡಿಕೊಂಡ. ಅರಮನೆಗೆ ಪುನಃ ಹೋಗಿ ಅರಸರನ್ನು ಕಾಣುವುದಕ್ಕೆ ಏನಾದರೂ ನೆಪ ಸಿಕ್ಕೀತೆ ಎಂದು ಕಾಯ್ದುಕೊಂಡಿದ್ದ ರಾಮಕೃಷ್ಣ ಅಗಸನ ಬೇಡಿಕೆಯನ್ನು ಕೇಳಿ ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿದ್ದೇ ಬಿಡ್ತು ಎಂದುಕೊಂಡ. ನಿಜ, ನಾವು ಅಗಸರು ಅಗಸರಿಗೆ ಅನ್ಯೋನ್ಯವಾಗಿ ಸಹಾಯ ಮಾಡದಿದ್ದರೆ ನಾವು ಅಗಸರಾಗಿ ಹುಟ್ಟಿ ಏನು ಪ್ರಯೋಜನ ಎಂದು ಹೇಳಿ ಅಗಸನ ಮೂಟೆಯನ್ನು ತನ್ನ ಬೆನ್ನಿಗೆ ಕಟ್ಟಿಕೊಂಡು ಅಗಸನ ತಲೆಯನ್ನು ಬಟ್ಟೆಯನ್ನು ತನ್ನ ತಲೆಗೆ ಸುತ್ತಿಕೊಂಡು ಊರ ಕಡೆ ಹೊರಟ. ಹೀಗೆ ರಾಮಕೃಷ್ಣ ಅರಮನೆಯ ಕಡೆ ಹೊರಟಾಗ ಸ್ವಲ್ಪ ದೂರದಲ್ಲಿ ಎದುರಿಗೆ ಆನೆಯನ್ನು ಕರೆದು ತರುತ್ತಿದ್ದರು. ರಾಮಕೃಷ್ಣ ಅಗಸನ ಹಾಗೆ ಬೆನ್ನು ಗೂನು ಮಾಡಿಕೊಂಡು ಯಾವುದೋ ಹಳ್ಳಿಯ ಪದವನ್ನು ಹಾಡಿಕೊಳ್ಳುತ್ತಾ ಹೋದ ಸೈನಿಕರು ರಾಮಕೃಷ್ಣನನ್ನು ಗುರುತಿಸಲಿಲ್ಲ. ಸೈನಿಕರೊಡನೆ ಆನೆಯ ಹತ್ತಿರ ಬರುತ್ತಿದ್ದುದನ್ನು ಕಂಡು ಅಗಸ, ಅಯ್ಯೋ ಆನೆ, ನಾನು ಸತ್ತೆ ಎಂದು ಭಯದಿಂದ ಗಟ್ಟಿಯಾಗಿ ಕಿರುಚಿಕೊಂಡ. ಸೈನಿಕರು ಅವನ ಧ್ವನಿಯನ್ನು ಕೇಳಿ, ಇದೇನಿದು, ರಾಮಕೃಷ್ಣನ ಧ್ವನಿ ಇದ್ದ ಹಾಗೆ ಇಲ್ಲವಲ್ಲ ಎಂದು ಆನೆಯನ್ನು ಅಲ್ಲೇ ದೂರದಲ್ಲಿ ನಿಲ್ಲಿಸಿ ಹತ್ತಿರ ಬಂದು ನೋಡಿದರೆ ಅವನು ರಾಮಕೃಷ್ಣನಲ್ಲವೆಂದು ತಿಳಿಯಿತು. ನೋಡಿದೆಯಾ, ಕೊನೆಗೂ ಏನೋ ಉಪಾಯ ಮಾಡಿ ತಪ್ಪಿಸಿಕೊಂಡೇ ಬಿಟ್ಟ ಎಂದು ಆ ಸೈನಿಕರು ಆಶ್ಚರ್ಯದಿಂದ ಮಾತನಾಡಿಕೊಂಡರು. ಆದರೆ ರಾಮಕೃಷ್ಣನಿಗೆ ಬದಲಾಗಿ ಈ ಹಳ್ಳದಲ್ಲಿ ಬಿದ್ದು ಸಿಕ್ಕಿಕೊಂಡಿರುವುದು ಯಾರು ಎಂದು ಅವನನ್ನೇ ಕೇಳಿದರು. ಆಗ ಅಗಸ ತಾನು ಯಾರೆಂಬುದನ್ನು, ತಾನು ಹೇಗೆ ಆ ಹಳ್ಳದಲ್ಲಿ ಸಿಕ್ಕಿ ಬಿದ್ದೆನೆಂಬುದನ್ನು, ತನಗೆ ರಾಮಕೃಷ್ಣನು ಎಂಥ ಮೋಸ ಮಾಡಿದನೆಂಬುದನ್ನು ಕಣ್ಣೀರು ಬಿಡುತ್ತಾ ಹೇಳಿಕೊಂಡ. ಅಗಸನ ಕತೆ ಕೇಳಿ ಸೈನಿಕರಿಬ್ಬರು ಬಿದ್ದು ಬಿದ್ದು ನಕ್ಕರು. ರಾಮಕೃಷ್ಣನ ಉಪಾಯ ಕುಶಲತೆಯನ್ನು ಕಂಡು ಅವರಿಗೆ ಆಶ್ಚರ್ಯವಾಯಿತು. ಸಿಂಹದ ಮುಖದಿಂದ ತಪ್ಪಿಸಿಕೊಂಡು ಪುನಃ ಅದೇ ಸಿಂಹದ ಬಾಯಿಗೆ ನುಗ್ಗುವ ಧೀರನ ಹಾಗೆ ರಾಮಕೃಷ್ಣ ಪುನಃ ಆ ಸ್ಥಾನಕ್ಕೆ ಹೋದನೆಂಬುದನ್ನು ಕೇಳಿ ಅವನ ಧೈರ್ಯವನ್ನು ಬಾಯಿ ತುಂಬ ಹಾಸ್ಯ ಮಾಡಿ ಆ ಹಳ್ಳದಿಂದ ಅವನನ್ನು ಮೇಲೆತ್ತಿ ಆನೆಯನ್ನು ಪುನಃ ಊರಿಗೆ ಕರೆದುಕೊಂಡು ಹೋದರು. ಆನೆಯ ಹಿಂದೆ ಆಡು ಹೋದ ಹಾಗೆ ಅಗಸ ತಾನು ಊರ ಕಡೆಗೆ ಹೊರಟ. ಸೈನಿಕರು ಆನೆಯನ್ನು ಗಜಶಾಲೆಯಲ್ಲಿ ಬಿಟ್ಟು ಅಗಸನೊಡನೆ ಅರಮನೆಗೆ ಬರುವ ವೇಳೆಗೆ ರಾಮಕೃಷ್ಣ ಸಭಾಸ್ಥಾನವನ್ನು ಸೇರಿದ್ದ.
ರಾಯರು ರಾಜಸಭೆಯಲ್ಲಿ ಬಂದು ನೆರೆದಿದ್ದವರೆಲ್ಲವನ್ನು ನೋಡುತ್ತಾ ಒಂದು ಕಡೆ ಅಗಸನ ಹಾಗೆ ಮೂಟೆ ಹೊತ್ತು ನಿಂತಿದ್ದ ರಾಮಕೃಷ್ಣನನ್ನು ಕಂಡರು. ಅವನು ಅಗಸರ ವೇಷದಲ್ಲಿದ್ದರೂ ಇವನು ರಾಮಕೃಷ್ಣನೇ ಎಂಬುದು ರಾಯರ ಸೂಕ್ಷ್ಮವಾದ ಕಣ್ಣಿಗೆ ತಿಳಿದು ಹೋಯಿತು. ಎಲ ಎಲ ತೆನಾಲಿಯ ತುಂಟ, ಆನೆಯ ಕಾಲಿನಿಂದ ನಿನ್ನ ತಲೆಯನ್ನು ತುಳಿಸುವಂತೆ ಆಜ್ಞೆ ಮಾಡಿದ್ದೆವಲ್ಲ, ಅದು ಹೇಗೆ ತಪ್ಪಿಸಿಕೊಂಡು ಈಗ ಅಗಸರ ವೇಷದಲ್ಲಿ ಬಂದೆ ಎಂದು ರಾಯರು ಕೇಳಿದರು. ರಾಮಕೃಷ್ಣ, ಅರಮನೆಯ ಅಗಸನಿಗೆ ಅಗಸರ ಬೇನೆ ಪ್ರಬಲವಾದುದರಿಂದ ಅವನು ನಾನು ನಮ್ಮ ಸ್ಥಾನಗಳನ್ನು ಅದಲು ಬದಲು ಮಾಡಿಕೊಂಡಿದ್ದೇವೆ ಮಹಾಸ್ವಾಮಿ ಎಂದ. ಅಗಸನ ಬೇನೆ ಎಂದರೆ ಏನೆಂದು ರಾಯರಿಗೆ ಒಂದು ಕ್ಷಣ ಅರ್ಥವಾಗಲಿಲ್ಲ. ರಾಮಕೃಷ್ಣ ಗೂನು ಬೆನ್ನು ಮಾಡಿಕೊಂಡು ಅಗಸನ ಹಾಗೆಯೇ ನಿಂತಿದ್ದುದನ್ನು ನೋಡಿ ಅರ್ಥವಾಯಿತು. ರಾಮಕೃಷ್ಣ ಮಾಡಿರಬಹುದಾದ ಉಪಾಯವನ್ನು ಊಹಿಸಿಕೊಂಡು ರಾಯರು ಮೃದುವಾಗಿ ನಕ್ಕರು. ಅದು ಸರಿಯೇ, ನಮ್ಮ ಅಗಸನನ್ನು ನೀನು ಹೇಗೆ ಹಳ್ಳಕ್ಕೆ ಕೆಡವಿದೆ ಹೇಳು ಎಂದರು. ಇದುವರೆಗೆ ಆಗಲೇ ರಾಮಕೃಷ್ಣನ ಉಪಾಯ ಚಾತುರ್ಯವನ್ನು, ಎಂತಹ ವಿಪತ್ತು ಬಂದರೂ ಹೆದರದಿದ್ದ ಅವನ ಚಿತ್ತಸ್ಥೈರ್ಯವನ್ನು ಕಂಡು ಮೆಚ್ಚಿಕೊಂಡಿದ್ದ ರಾಯರು ಅವನು ಆಡಿದ ಮಾತುಗಳನ್ನು ಕೇಳಿ, ಈತನದು ಎಂತಹ ಮೃದುವಾದ ಹೃದಯ, ಎಷ್ಟು ಕರುಣೆ, ಏನು ಅಂತಃಕರಣ ಎಂದು ಶ್ಲಾಘಿಸಿ, ಅಯ್ಯ ರಾಮಕೃಷ್ಣ, ನಿನ್ನ ಗುಣವನ್ನು ಒರೆಹಚ್ಚಿ ನೋಡುವುದಕ್ಕಾಗಿ ನಾವು ಏರ್ಪಡಿಸಿದ ಪರೀಕ್ಷೆಗಳಲ್ಲಿ ನೀನು ಜಯಶಾಲಿಯಾಗಿರುವೆ. ನಿನ್ನಂತಹವನನ್ನು ನಮ್ಮ ಸಭೆಯಲ್ಲಿ ಸೇರಿಸಿಕೊಳ್ಳುವುದಕ್ಕೆ ನಮಗೆ ತುಂಬ ಸಂತೋಷ ಎಂದು ಹೇಳಿ ಅಗಸನನ್ನು ಕುರಿತು, ಅಯ್ಯ ಸಾಕು, ಇನ್ನು ಮುಂದೆ ಹೆದರಬೇಡ. ನಮ್ಮ ಸಭೆಗೆ ರಾಮಕೃಷ್ಣನಂತಹ ಪಂಡಿತನನ್ನು ಸಂಪಾದಿಸಿಕೊಟ್ಟ ನಿನ್ನ ಉಪಕಾರವನ್ನು ನಾವು ಮರೆಯುವುದಿಲ್ಲ ಎಂದು ಅವನಿಗೆ ಧೈರ್ಯ ಹೇಳಿ, ಮಂತ್ರಿಗಳೇ, ಈ ಅಗಸನ ಸೇವೆಗೆ ತಕ್ಕ ಬಹುಮಾನವನ್ನು ಕೊಡುವಂತೆ ಕೋಶಾಧಿಕಾರಿಗಳಿಗೆ ಹೇಳಿ ಎಂದರು. ಅಗಸನ ಮುಖ ಸಂತೋಷದಿಂದ ಮೊರದಗಲದಷ್ಟು ಅಗಲವಾಯಿತು. ರಾಯರು ತಾವು ಹೇಳಬೇಕಾದುದನ್ನು ಹೇಳಿಯಾದ ಒಡನೆಯೇ Ramakrishna ವಿನಯದಿಂದ, ಮಹಾಸ್ವಾಮಿ, ತಮ್ಮ ಕೃಪೆಗಾಗಿ ನಾನು ಕೃತಜ್ಞನಾಗಿದ್ದೇನೆ.
Your Majesty, I bring news of great import.
ಆದರೆ ನಾನು ತಮ್ಮ ಆಸ್ಥಾನದ ಪಂಡಿತನಲ್ಲ. ನಾನು ತಮ್ಮ ಊಳಿಗದ ಕೋಡಂಗಿ. ತಮ್ಮ ಚಿತ್ತಕ್ಕೆ ಬೇಸರವಾದಾಗ ತಮ್ಮನ್ನು ನಗಿಸುವ ವಿಕಟಕವಿ ಎಂದ. ರಾಯರು ಅಸಮಾಧಾನವಾದ ಹಾಗೆ ನಟಿಸುತ್ತಾ, ಕೋಡಂಗಿಯೋ ಗೀಡಂಗಿಯೋ ಏನು ಬೇಕಾದರೂ ಆಗು, ನಾವು ಇಷ್ಟಪಟ್ಟು ಕೊಟ್ಟ ಆಸ್ಥಾನ ಪಂಡಿತನ ಪದವಿ ನಿನಗೆ ಬೇಡವಾದರೆ ನಾಳೆಯಿಂದ ನಮಗೆ ಮುಖ ತೋರಿಸಬೇಡ ಎಂದು ಹೇಳಿ ಸಭೆ ಮುಕ್ತಾಯವಾದಂತೆ ಸೂಚಿಸಿದರು. ಮಹಾಪ್ರಸಾದ ಸ್ವಾಮಿ ಎಂದು ರಾಮಕೃಷ್ಣ ಸಂತೋಷದಿಂದಲೇ ರಾಯರ ಆಜ್ಞೆಯನ್ನು ಸ್ವೀಕರಿಸಿದ. ಅರಸರ ಚಿತ್ತ ಮರಗಳ ನೆರಳಿನ ಹಾಗೆ, ಯಾವ ಕ್ಷಣಕ್ಕೆ ಹೇಗೆ ಬದಲಾಗುತ್ತದೋ ತಿಳಿಯುವ ಹಾಗಿಲ್ಲ ಎಂದು ಸಭಿಕರು ತಮ್ಮಷ್ಟಕ್ಕೆ ತಾವೇ ಮನಸ್ಸಿನಲ್ಲಿ ಹೇಳಿಕೊಂಡು ಅರಸರು ಅಂತಃಪುರಕ್ಕೆ ಹೊರಟ ಮೇಲೆ ತಾವು ತಮ್ಮ ಮನೆಗಳಿಗೆ ಹೋದರು. ಈ ಕಥೆಯಿಂದ ನಿಮಗೆ ಇಷ್ಟವಾಯಿತೇ ಸ್ನೇಹಿತರೆ? ಹಾಗಿದ್ದರೆ ಈ ಕಥೆಯನ್ನು ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮುಂದಿನ ಕತೆ ಇನ್ನೂ ಸ್ವಾರಸ್ಯವಾಗಿರುತ್ತೆ, ಮುಖ ತೋರಿಸಬೇಡ. ಈ ಕತೆಗಾಗಿ ನಿರೀಕ್ಷಿಸಿ, ಸದ್ಯದಲ್ಲೇ ಬರಲಿದೆ ನಿಮ್ಮ ಮುಂದೆ. ನಮಸ್ಕಾರ.